ಅರಸೀಕೆರೆ ನಗರಸಭೆಗೆ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಗೆಲುವಿನ ಮೇಲೆ ಗೆಲುವು ಸಿಕ್ಕಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳಿಗೆ ತೀವ್ರ ಮುಖಭಂಗವಾಗಿದೆ. ಅರಸೀಕೆರೆ ನಗರ ಸಭೆ ಉಪಚುನಾವಣೆಯಲ್ಲಿ ನಡೆದ 8 ಸ್ಥಾನಗಳ ಪೈಕಿ 7ರಲ್ಲಿ ಕಾಂಗ್ರೆಸ್ ಗೆದ್ದಿದ್ದು, ಒಂದರಲ್ಲಿ ಪಕ್ಷೇತರ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಜೆಡಿಎಸ್ನಿಂದ ಗೆದ್ದು ಬಿಜೆಪಿ ಜೊತೆಗೆ ಗುರುತಿಸಿಕೊಂಡಿದ್ದ ಆರೋಪದ ಹಿನ್ನೆಲೆಯಲ್ಲಿ ನಗರಸಭೆ 7 ಸದಸ್ಯರನ್ನ ಅನರ್ಹಗೊಳಿಸಲಾಗಿತ್ತು. ಒಬ್ಬ ಸದಸ್ಯ ರಾಜೀನಾಮೆಯಿಂದ ಒಂದು ಸ್ಥಾನ ತೆರವಾಗಿತ್ತು. ನವೆಂಬರ್ 23ರಂದು ತೆರವಾಗಿದ್ದ 8 ವಾರ್ಡ್ಗಳಿಗೆ ಉಪಚುನಾವಣೆ ನಡೆದಿತ್ತು. 7 ವಾರ್ಡ್ಗಳಲ್ಲಿ ಇದೀಗ ಕಾಂಗ್ರೆಸ್ ಹಾಗೂ ಒಂದು ವಾರ್ಡ್ನಲ್ಲಿ ಪಕ್ಷೇತರರು ಗೆಲುವು ಸಾಧಿಸಿದ್ದಾರೆ. ಗೆಲುವಿನ ಬಳಿಕ ಶಾಸಕ ಶಿವಲಿಂಗೇಗೌಡ ಹಾಗೂ ಬೆಂಬಲಿಗರಿಂದ ವಿಜಯೋತ್ಸವ ಆಚರಿಸಲಾಯಿತು. ಶಾಸಕ ಶಿವಲಿಂಗೇಗೌಡ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು.
कांग्रेस पार्टी की, एएम शिवलिंगेगौड़ा की।
ಈಗ ನಾನು 1000 ಮನೆಗಳನ್ನ, ನಿವೇಶನಗಳನ್ನ ಮಾಡಿ ಮನೆಗಳನ್ನ ಕಟ್ಟಿಸಬೇಕು ಅರಸೀಕೆರೆ ಕೆರೆಯಿಂದ ಆ ಕಡೆ ಪಂಚಸಮುದ್ರದವರೆಗೆ ಅಂತ ಹೇಳಿ ನಾನೇ ಹೌಸಿಂಗ್ ಬೋರ್ಡ್ ಚೇರ್ಮನ್ ಆಗಿದ್ದೇನೆ. ಎಲ್ಲ ಬಡ ಜನತೆಗೆ ನಿವೇಶನ ಮತ್ತು ಮನೆಗಳನ್ನ ಕೊಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಅಲ್ಲಿಯ ಜನಗಳನ್ನ ಹೋಗಿ ಎತ್ತುಕಟ್ಟಿ ಆ ನಿವೇಶನ ಕೊಡೋದ ರೀತಿಯಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾರೆ. ಅರಸೀಕೆರೆ ಯಾಕೆ ಬೆಳಿಬೇಕು? ಆಕಾಶದಲ್ಲಿ ಮನೆ ಕಟ್ಟಕ್ಕಾಗುತ್ತಾ? ಆಕಾಶದಲ್ಲಿ ಮನೆ ಕಟ್ಟಕ್ಕಾಗುತ್ತೇನ್ರಿ? ಅಲ್ಲೊಂದು ಇಂಡಸ್ಟ್ರಿಯನ್ನ ಕರಕಲು ಕೊಡದಂತಂದ್ರೆ ಅಲ್ಲಿ ಜಮೀನ್ ಬಿಟ್ಕೊಡ್ಬೇಡಿ ಅಂತ ಹೇಳ್ತಾರೆ. ಇಡೀ ಅರಸೀಕೆರೆ ನಗರ ಅಭಿವೃದ್ಧಿ ಆಗ್ತಕ್ಕಂಥದ್ದಕ್ಕೆ ಕಂಟಕ ಪ್ರಾಯರಾಗ್ತಾ ಇದ್ದಾರೆ. ನಾನು ಒಂದು ಮಾತನ್ನು, ನಾನು ಇದುವರೆಗೂ ಮಾತನಾಡಿರಲಿಲ್ಲ, ಒಂದು ಮಾತನ್ನು ಹೇಳ್ತೇನೆ. ಇದೇ ರೀತಿ ಅಭಿವೃದ್ಧಿಗೆ ನೀವು ಕಂಟಕ ಪ್ರಾಯರಾದ್ರೆ ಜನ ತಿಳ್ಕೊತಾರೆ, ಈ ಕೊಟ್ಟಿರೋರಲ್ಲ ತೀರ್ಪು, ಇದೇ ತೀರ್ಪನ್ನ ಕೊಡ್ತಾರೆ, ನಿಮ್ಮನ್ನ ಶಾಶ್ವತವಾಗಿ ಮನೆ ಕಳಿಸ್ತಾರೆ. ಎಚ್ಚರಿಕೆಯಿಂದ ಇರಿ, ಈ ಕೆಲಸವನ್ನ ಮಾಡಬೇಡಿ. ಯಾರೇ ಇರಲಿ, ಯಾವುದೇ ಪಕ್ಷ ಇರಲಿ, ಅರಸೀಕೆರೆ 74 ವರ್ಷದ, 75 ವರ್ಷದ ಸ್ವತಂತ್ರ ಭಾರತದಲ್ಲಿ ಈ ಜಿಲ್ಲೆಯ ರಾಜಕಾರಣಿಗಳು ಯಾರೇ ಇರಲಿ, ಅರಸೀಕೆರೆಯನ್ನು ಕಡೆಗಾಣಿಸಿದ್ರು. ಅರಸೀಕೆರೆಯಲ್ಲಿ ಒಂದು ರೋಡ್ ಇತ್ತ, ಕುಡಿಯೋಕ್ ನೀರಿತ್ತ, ಎಲ್ಲ ಡ್ಯಾಮ್ ಹತ್ರ ಐತೆ ಅಂತೇಳಿ ನೀವೇ ತಗೊಂಡು ಹೋಗಿದ್ರಲ್ರಿ, ಎಲ್ಲವನ್ನ ಹಾಳು ಮಾಡಿದ್ರಲ್ರಿ ಅರಸೀಕೆರೆನ. ಇವತ್ತು ನಾನು ಶಾಸಕನಾದ ಮೇಲೆ ನಮ್ಮೆಲ್ಲ ಮುಖಂಡರುಗಳ, ಕಾರ್ಯಕರ್ತರ ಪ್ರೇರಣೆಯ ಮೇರೆಗೆ ಇವತ್ತು ನಾವು ಮಾಡ್ತಾ ಇದ್ದೇವೆ. ಮಾಡಿ ಎಲ್ಲ ಕೆಲಸವನ್ನ ಮಾಡಿ ಇವತ್ತು ಅರಸೀಕೆರೆ ನಗರ ಇವತ್ತು ಒಂದನೇ ಸ್ಥಾನಕ್ಕೆ ಬರ್ತಾ ಇದೆ. ಇವತ್ತು 31 ಕೋಟಿ ರೂಪಾಯಿ ತಂದು ಇಡೀ ಅರಸೀಕೆರೆ ನಗರದ ಹೊರವಲಯದಲ್ಲಿ ಏನು ಡಾಂಬರೀಕರಣ ಆಗ್ಬೇಕಾಯ್ತು, ಅದೆಲ್ಲ ಕೆಲಸ ನಡೀತಾ ಇದೆ. ಎಲ್ಲ ಚರಂಡಿ ಕೆಲಸಗಳು ನಡೀತಾ ಇದ್ದಾವೆ. ಎಲ್ಲ UGD ಇತ್ತಂದ್ರೆ ಅರಸೀಕೆರೆಗೆ UGDಯನ್ನು ಮಾಡಿಸಿದ್ದೇವೆ. ಇನ್ನು ಅಲ್ಪ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಈ ಒಂದು 2-3 ತಿಂಗಳಲ್ಲಿ ಪ್ರಾಮಾಣಿಕವಾಗಿ ಮಾಡ್ತೇವೆ. ಏನೇ ಕೆಲಸ ಕಾರ್ಯ ಇದ್ರು ಅರಸೀಕೆರೆ ನಗರವನ್ನ ಸುಂದರ ನಗರವನ್ನಾಗಿ ಮಾಡಬೇಕು. ರೈಲ್ವೆ ಜಂಕ್ಷನ್ ಇದೆ, ಇಷ್ಟು ರೈಲ್ವೆ ಸೌಕರ್ಯ ಇರ್ತಕ್ಕಂಥ ನಗರ ಯಾವುದೂ ಇಲ್ಲ. ಇವತ್ತು ಜನ ಇಲ್ಲಿ ವಾಸ ಮಾಡಲಿಕ್ಕೆ ಬಯಸ್ತಾರೆ. ಈ ನಗರದಲ್ಲಿ ವಾಸ ಮಾಡಿದ್ರೆ ಇಲ್ಲಿಂದ ಡೆಲ್ಲಿಯವರೆಗೆ ನಾವು ಟ್ರೈನಲ್ಲಿ ಹೋಗ್ಬೋದು, ಬರ್ಬೋದು. ಎಲ್ಲ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲಕ್ಕಿಂತ ವಾಣಿಜ್ಯ ಕೇಂದ್ರ ನಮ್ಮ ಅರಸೀಕೆರೆಯಲ್ಲಿ ಇರ್ತಕ್ಕಂಥ APMC ಮತ್ತೆ ಯಾವ ಜಿಲ್ಲೆನಲ್ಲೂ ಇಲ್ಲ. ಅರ್ಥ ಮಾಡ್ಕೋಬೇಕು. ಇವತ್ತು ಒಂದು ವಾಣಿಜ್ಯ ಕೇಂದ್ರ ಆಗಿದೆ. ಇವತ್ತು ಸಂಭಾವಿತರು ಪ್ರಾಮಾಣಿಕವಾಗಿ ಅರಸೀಕೆರೆ ನಗರದಲ್ಲಿ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಯಾರು ಡಾಕುಗಳಿಲ್ಲ ಇಲ್ಲಿ. ನೀವು ಡಾಕುಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಅರಸೀಕೆರೆ ಬಹಳ ನಮ್ಮ ಸಮೃದ್ಧಿಯಾಗಿರ್ತಕ್ಕಂಥ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಪ್ರತಿಯೊಬ್ಬ ನಾಗರಿಕ. ಅದೇ ರೀತಿ ಇವತ್ತು ನಮ್ಮ ಏನು ಅಭ್ಯರ್ಥಿಗಳನ್ನು ನೀವು ಸಂಪೂರ್ಣವಾಗಿ ಬಿಜೆಪಿ ಮತ್ತು JDS ಅನ್ನ ಸಂಪೂರ್ಣವಾಗಿ ಕಡೆಗಾಣಿಸಿ ಒಂದೇ ಒಂದು ಸೀಟನ್ನು ಅವ್ರಿಗೆ ಕೊಡದ ರೀತಿಯಲ್ಲಿ ಎಲ್ಲಾ ಸೀಟುಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಸೀಟುಗಳನ್ನು ನೀವೇನು ಆಶೀರ್ವಾದ ಮಾಡಿದಿರಿ ಅರಸೀಕೆರೆ ನಗರದ ಜನತೆ, ನಿಮಗೆ ನಾನು ಸದಾ ಋಣಿಯಾಗಿದ್ದೇನೆ. ಇನ್ನು ಏನು ಕೆಲಸ ಬೇಕಾದ್ರೂ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಇವಾಗ ಅದಲ್ದಲನೆ ಇಡೀ ಅರಸೀಕೆರೆ ಜನ ಈಜುಕೊಳ, ಇನ್ನೊಂದು ತಿಂಗಳಲ್ಲಿ ಈಜುಕೊಳವನ್ನು ಓಪನ್ ಮಾಡ್ತೇವೆ. ಅರಸೀಕೆರೆ ಇದರ ಹತ್ರ ಈಜುಕೊಳವನ್ನು ಓಪನ್ ಮಾಡ್ತೇವೆ. ಅಲ್ಲಿ ಪಾರ್ಕ್ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಅಲ್ಲೇ ಜೂನಿಯರ್ ಕಾಲೇಜಿನಲ್ಲಿ ಆವರಣದಲ್ಲಿ ಒಂದು ಇಂಡೋರ್ ಸ್ಟೇಡಿಯಂ ಅನ್ನ 5 ಕೋಟಿ ರೂಪಾಯಿನಲ್ಲಿ ಇಂಡೋರ್ ಸ್ಟೇಡಿಯಂ ಅನ್ನ ಮಾಡ್ತೇವೆ.
ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನೀವೆಲ್ಲ ಇಲ್ಲಿಂದ ಅಲ್ಲಿಗೆ ವಾಕ್ ಹೋಗಿ ಅಲ್ಲಿ ಎಲ್ಲ ವಿವಿಧ ಆಟಗಳನ್ನು ಆಡಿ ಪ್ರತಿಯೊಬ್ಬರು ಅಲ್ಲಿ ತಮ್ಮ ಆರೋಗ್ಯವನ್ನ ಸ್ಥಿರೀಕರಣ ಮಾಡ್ಕೊಳ್ಳೋಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕೆಲಸವನ್ನ ಮಾಡ್ತಕ್ಕಂಥ ಸರ್ವತೋಮುಖವಾಗಿ ಅರಸೀಕೆರೆ ನಗರವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತೇನು ಸಾಗ್ತಾ ಇದೆ ಅದನ್ನ ಮುಂದೆಯೂ ಮಾಡಿಕೊಂಡು ಹೋಗೋಣ. ಅರಸೀಕೆರೆ ನಗರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಸುಂದರ ನಗರವಾಗಿ ಹೊರಹೊಮ್ಮಲಿಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವ್ರು ಯಾರೇನೇ ಬಡ್ಕೊಳ್ಳಿ ಕುಕ್ಕೊಳ್ಳಿ ನೀವೇನು ಹೆಚ್ಚು ಇದು ಮಾಡ್ಕೋಬೇಡಿ, ಅದು ಮಾಡ್ತಾರೆ ಅವರಿಗೆ. ಅದು ಅರಸೀಕೆರೆ ರಾಗಿ ಅರಸೀಕೆರೆಯಲ್ಲಿ ಹುಟ್ಟಿದ್ರೆ ಅವರು ಈ ರೀತಿ ಮಾಡ್ತಿರ್ಲಿಲ್ಲ. ಅರಸೀಕೆರೆ ಇವತ್ತು ನಿಜವಾಗ್ಲೂ ಒಂದು ವಾಣಿಜ್ಯ ಕೇಂದ್ರ. ಇದನ್ನ ಎಲ್ಲಿ ನೋಡಿದ್ರು ನೆನೆಸ್ಕೊತಾರೆ. ಅರಸೀಕೆರೆ ಗಣಪತಿ ಎಲ್ಲಿ ನೋಡಿದ್ರು ಜ್ಞಾಪಕ ಮಾಡ್ಕೋತಾರೆ. ಇವತ್ತು 29ನೇ ತಾರೀಕಿನಿಂದ ಅರಸೀಕೆರೆ ಗಣಪತಿ 3 ದಿವಸ ನಡೆಯುತ್ತೆ. ಅದಕ್ಕೂ ತಾವೆಲ್ಲ ಶಾಂತಚಿತ್ತರಾಗಿ ಸ್ವಾಭಿಮಾನದಿಂದ ನೀವೆಲ್ಲ ಅದಕ್ಕೆ ಸಹಕರಿಸಬೇಕು ಅಂತಕ್ಕಂಥ ಮಾತನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ದಿವಸ ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ ಎಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನ ಅರ್ಪಿಸುವುದರ ಜೊತೆಯಲ್ಲಿ ನಮ್ಮೆಲ್ಲ ಮುಖಂಡರುಗಳಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸಿ, ನಮ್ಮ ಎಲ್ಲ ಕ್ಯಾಂಡಿಡೇಟ್ಸ್ ಹಿಡಿದು ಹೋಗ್ಬಿಟ್ಟಿದ್ದಾರೆ, ಎಲ್ಲ ಮುಂದಿದ್ದಾರೆ. ಅವರು ಎಲ್ಲ ಈಗ ನಿಮ್ ನಿಮ್ಮ ವಾರ್ಡ್ಗೆ ಹೋಗಿ ನಿಮ್ ನಿಮ್ಮ ವಾರ್ಡ್ನಲ್ಲಿ ಅವರಿಗೆಲ್ಲ ನೀವು ಕೃತಜ್ಞತೆಯನ್ನು ಸಲ್ಲಿಸಿ, ಆಮೇಲೆ ಸಂಜೆ ಸಿಗೋಣ, ನಾವೆಲ್ಲ ಮಾತನಾಡೋಣ. ನಾವು ಎಲ್ಲ ಒಂದು ಕಾರ್ಯಕರ್ತರ ಒಂದು ಸಭೆಯನ್ನು ಕರಿತೇವೆ, ನಮ್ಮ ಪಾರ್ಟಿ ಮುಖಂಡರುಗಳ ಸಭೆಯನ್ನು ಕರಿತೇವೆ. ಅವತ್ತು ನಮ್ಮ ಎಲ್ಲ ಕ್ಯಾಂಡಿಡೇಟ್ಸ್ ಹಿಡಿದು ಹೋಗ್ಬಿಟ್ಟಿದ್ದಾರೆ, ಎಲ್ಲ ಮುಂದಿದ್ದಾರೆ. ಅವರು ಎಲ್ಲ ಈಗ ನಿಮ್ ನಿಮ್ಮ ವಾರ್ಡ್ಗೆ ಹೋಗಿ ನಿಮ್ ನಿಮ್ಮ ವಾರ್ಡ್ನಲ್ಲಿ ಅವರಿಗೆಲ್ಲ ನೀವು ಕೃತಜ್ಞತೆಯನ್ನು ಸಲ್ಲಿಸಿ, ಆಮೇಲೆ ಸಂಜೆ ಸಿಗೋಣ, ನಾವೆಲ್ಲ ಮಾತನಾಡೋಣ. ನಾವು ಎಲ್ಲ ಒಂದು ಕಾರ್ಯಕರ್ತರ ಒಂದು ಸಭೆಯನ್ನು ಕರಿತೇವೆ, ನಮ್ಮ ಪಾರ್ಟಿ ಮುಖಂಡರುಗಳ ಸಭೆಯನ್ನು ಕರಿತೇವೆ, ಅವತ್ತು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಬಸ್ ಸ್ಟ್ಯಾಂಡಿನ ಉದ್ಘಾಟನೆಯನ್ನ ಶಂಕುಸ್ಥಾಪನೆಯನ್ನ ಮಾಡತಕ್ಕಂಥ ದಿವಸ ನಾವೆಲ್ಲ ಸೇರೋಣ. ಅದೊಂದು ಒಳ್ಳೆ ಕೆಲಸವನ್ನು ಈ ನಗರಕ್ಕೆ ಆಗಬೇಕಾಗಿರ್ತಕ್ಕಂಥದ್ದಿದೆ. ನಗರದ ಮಧ್ಯದಲ್ಲಿ ಒಂದು ತರ ಆ ಬಸ್ ಸ್ಟ್ಯಾಂಡ್ ನನಗೆ ಇಡಿಸ್ತಾ ಇಲ್ಲ, ಅದನ್ನು ಆಧುನೀಕರಣವಾಗಿ ಯಾವ ಬೆಂಗಳೂರಿನಲ್ಲಿ ಮಾಡಿದ್ದಾರೋ ಅದೇ ರೀತಿ ಅದಕ್ಕಿಂತಲೂ ಉನ್ನತವಾಗಿ ಬಸ್ ಸ್ಟ್ಯಾಂಡ್ ಅನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇದೆ. ಅದನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ನಾನು ಬಹಳ ಸಂತೋಷ. ನಾನು ಇವತ್ತು ಏನು ಈ ಕುತಂತ್ರ ರಾಜಕಾರಣದ ವಿರುದ್ಧ ಅರಸೀಕೆರೆಯ ಜನ ಏನು ಮತದಾರರು ಅಭಿಮಾನದಿಂದ ಸಿಡಿದೆದ್ದು ಎಲ್ಲವನ್ನ ಸರ್ವರ ಅವರನ್ನ ಸೋಲಿಸಿ ನನಗೆ ಸತ್ಯಕ್ಕೆ ಸತ್ಯಕ್ಕೆ ಜಯ ತಂದು ಕೊಟ್ಟಿದ್ದಾರೆ. ಅದಕ್ಕೆ ನಿಮಗೆ ತುಂಬಾ ಅಭಿನಂದನೆಯನ್ನ ಮತ್ತೊಮ್ಮೆ ಸಲ್ಲಿಸ್ತಾ ಇವತ್ತು ತಮ್ಗೆಲ್ಲ ಮತ್ತೊಮ್ಮೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ.